ಯಾಕ ಬಂಗಾರಿ? ಅಯ್ಯೋ, ಈ ಪಚ್ಚೆ ಮದಲ್ವೇನಪ್ಪ, ಯಾಕಿನ್ನ ಆಟ ಆಡ್ತಾ ಇದೀಯ? ಹಾ, ನಿಮ್ಮ ಅತ್ತೆಯರು ಬಂದಾರೆ ಇಬ್ರು ಅಂತಾನೆ ಎದ್ದಿದ್ಯಾ? ಕಳ್ಳ ಮೋತಿ ನೋಡ, ಮೋತಿನ ನನ್ನ ಪಾಪಂದ ಏನ್ ಚೆನ್ನಾಗೈತಿ. ಹ್ಮ್ ನಮ್ಮತ್ತಿಗೆ ಮಗು ಆಗಿರೋದಕ್ಕೆ ಎಷ್ಟು ಸಂತೋಷವಾಗಿದ್ದಾರೆ. ಹ್ಮ್ ಎಷ್ಟು ಚೆನ್ನಾಗಿ ಮುದ್ದು ಮಾಡ್ತಾ ಇದ್ದಾರೆ. ನನಗೂ ಇಂಥದ್ದೊಂದು ಪಾಪು ಆಗಿದೆ, ನಾನು ಇದೇ ಥರ ಎತ್ಕೊಂಡು ಮುದ್ದು ಮಾಡ್ಬೋದಾಗಿತ್ತು. ಛೇ, ನನಗೆ ಯಾಕಪ್ಪ ದೇವರು ಇನ್ನನ ಮಗು ಕರುಣಿಸ್ಲಿಲ್ಲ? ಅಯ್ಯೋ, ಏನೇನೋ ಆಸೆ ಇಟ್ಕೊಂಡಿದ್ದೆ. ಹ್ಮ್ ಇಷ್ಟು ದಿನ ಸುಳ್ಳು ಹೇಳ್ಕೊಂಡಿದ್ದೆ ನಾನು ಬಸ್ರಿ ಅಂತಾನೆ. ಅದಕ್ಕೆ ನಮ್ಮ ಅತ್ತೆ ನನ್ನ ಗಂಡ ಎಲ್ಲ ಚೆನ್ನಾಗಿ ನೋಡ್ಕೊಂಬರು. ಈಗ ಇಲ್ಲಿಗೆ ಬಂದು ನನ್ನ ಬಸ್ರಿ ಅಲ್ಲ ಅಂತನ ಗೊತ್ತಾಗೋಯ್ತು ಈ ಜಿಲೇಬಿಗೆ. ಊರಿಗೆ ಹೋದ ತಕ್ಷಣ ಹೇಳ್ಬಿಡ್ತಾಳೆ ನಮ್ಮ ಅತ್ತಿಗೋ ಎಲ್ಲರಿಗೂ. ಅಯ್ಯೋ, ಅವಾಗ ನನಗೆ ಮನೆ ಮರ್ಯಾದೆನೇ ಇಲ್ದಂಗೆ ಆಗುತ್ತೆ. ಅಯ್ಯೋ ದೇವ್ರೇ, ನಂದೇನು ಕರ್ಮನಪ್ಪ. ಹ್ಞೂ ಎಂತೆಂಥವ್ರಿಗೋ ಮಗು ಕೊಡ್ತಾನೆ ಆ ದೇವರು, ನನ್ನಂತಳಿ ಕೊಡಲ್ವಲ್ಲ. ಹಾಂ, ಗೌರಿ ಗೌರಿ, ಯಾಕೆ ಗೌರಿ ಅಲ್ಲೇ ನಿಂತ್ಕೊಂಡೆ? ಬಾರೆ. ಏನತ್ಗೆ ಊಟ ಮಾಡಿದ್ರಾ? ಊಟಕ್ಕೆ ಕೊಡ್ಲಾ ನಿಮ್ಗೆ? ಬೇಡ ಕಣೆ ಗೌರಿ, ಹಾ ಆಮೇಲೆ ಉಮ್ತೀನಿ ನಾನು. ನೀನು ಊಟ ಮಾಡೋಕ್ ಹೋಗಿ, ನೀನು ಜಿಲೇಬಿನ ಊಟ ಮಾಡೋಗ್ರಿ. ಅವಳೆಲ್ಲಿದ್ದಾಳೆ? ಉಂಬಕ್ಕಿ ಎಲ್ಗ ಹೋಗಿ ಅವಳವಳು. ಏ, ಇನ್ನೆಲ್ಗೆ ಹೋಗಿರ್ತಾಳೆ? ಅವ್ರ ಅಕ್ಕ ಮಂತಕ್ಕೆ ಹೋಗಿರ್ತಾಳೆ, ಇಲ್ಲಾಂದ್ರೆ ಅವ್ರ ಅಕ್ಕನ ಜೊತೆಗೆ ಎಲ್ಲ ಕುಕ್ಕೊಂಡು ಮಾತಾಡ್ತಿರ್ತಾಳೆ. ಹ್ಮ್ ಹ್ಮ್ ಅವಳಗಂತೂ ಯಾವಾಗ್ಲೂ ಅಕ್ಕನ ಜೊತೆಗಿರೋದೇ ಸಂತೋಷ. ಇಲ್ಲಿಗೆ ಬಂದ್ರೆ ಸಾಕು, ಮನೆಗೆ ಒಂದ್ ಕ್ಷಣ ಓದ್ತಿರಲ್ಲ. ಅಕ್ಕಯ್ಯ ಅಕ್ಕಯ್ಯ ಅಂತೇಳಿ ಓಡೋಗ್ತಾಳೆ ಅಕ್ಕನ ಮನೆಗೆ. ಹ್ಮ್ ಸೇಮ್ಗಿಲ್ಲದ ಅಕ್ಕಯ್ಯ ಅಮ್ಮಂಗೆ. ಹೋಗ್ಲಿ ಬಿಡೆ ಗೌರಿ, ಏನು ಪಾಪ ಸ್ಯಾನೆ ವರ್ಷದ ಮೇಲೆ ಸಿಕ್ಕಿವ್ರೆ ಅಕ್ಕ ತಂಗಿನ, ಈಗ್ಲಾದ್ರೂ ಇಬ್ಬರು ಸಂತೋಷವಾಗಿ ಇದಾರಲ್ಲ, ಚೆನ್ನಾಗಿರ್ಲಿ ಬಿಡು. ಏನು ಹ್ಮ್ ಇಲ್ಲಿ ಬಂದು ಅವಳಿನ್ನೇನ್ ಕೆಲಸ ಮಾಡ್ಬೇಕಾಗೈತೆ ಹೇಳು? ಅಕ್ಕನ ಜೊತೆಗೆ ಕಷ್ಟ ಸುಖ ಹಂಚ್ಕೊಂಡು ಮಾತಾಡ್ಕೊಂಡು ಬರ್ಲಿ ನಿಧಾನಕ್ಕೆ. ನೀನಾದ್ರೂ ಊಟ ಮಾಡೋಕ್ ಹೋಗಿ. ಊಟ ಬೇಡ, ಏನು ಬೇಡ, ನನಗೆ ಬೇಜಾರಾಗ್ತೈತೆ ಅತ್ಗೆ. ಹ್ಮ್ ಅಯ್ಯೋ, ನನ್ಗಂತೂ ನಾನು ಬಸ್ರಿ ಅಲ್ಲ ಅಂತ ಹೇಳಿ ಕೇಳ್ದಾಗಿಂದ ಊಟನೇ ಸೇರ್ತಾ ಇಲ್ಲ ಅದಕ್ಕೆ. ಏನ್ ಮಾಡೋಕ್ಕೂ ಮನ್ಸೇ ಇಲ್ಲ, ಸುಮ್ಮನೆ ಕುತ್ಕೊಂಡಿರಾನ ಎಲ್ಲ ನಾವಂತ ಮೂಲೆಗೆ ಮಂಗಾಗುತ್ತೆ. ಹ್ಮ್ ನನಗೆ ಯಾಕತ್ಗೆ ಹಿಂಗಾಗ್ತೈತಿ? ಅಲ್ಲ, ನೀವು ಪೂಜೆ ಮಾಡ್ದಂಗೆ ನಾನು ಪೂಜೆ ವ್ರತ ಎಲ್ಲ ಮಾಡಿದ್ದೀನಿ, ಆದ್ರೆ ನನಗೆ ಮಾತ್ರನ ಮಗು ಆಗ್ಲೇ ಇಲ್ವಲ್ಲ ಅತ್ತಿಗೆ. ಹಾ, ಏನ್ ಮಾಡಕ್ಕಾಗುತ್ತೆ ಗೌರಿ, ಎಲ್ಲ ರಾಣಿ ಬರ್ದಾಗ ಇರ್ಬೇಕಲ್ಲ. ಹ್ಮ್ ನಿನಗೂ ಆಗುತ್ತೆ ಬಿಡು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಂಬಕ್ಕಾಗತ್ತಾ? ಹಾ, ಜಿಲೇಬಿ ಮಗನೇ ಇದಾನಲ್ಲ, ಅವನೇ ನಿನ್ ಮಗ ಅಂದ್ಕೊಂಡು ಸಂತೋಷವಾಗಿ ಜೀವನ ಮಾಡೋದ್ ಕಲ್ತ್ಕ. ಸುಮ್ಮನೆ ಅದನ್ನೇ ಮನ್ಸ್ನಾಗ ಇಕ್ಕೊಂಡು ಕೊರಗ್ಬೇಡ. ಆಮೇಲೆ ಕೊರಗಿ ಕೊರಗಿನೂ ಏನನ್ನ ಕಾಯಿಲೆ ಗಿಲೆ ಆದತ್ತು. ಹ್ಮ್ ಅಯ್ಯೋ ಬಿಡಿ ಅದಕ್ಕೆ, ಏನಿದ್ರೆ ಏನ್ ಬಂದಂಗೆ ಹೇಳ್ರಿ. ಮಕ್ಕಳಾಗಿಲ್ಲ ಅಂತಂದ್ರೆ ಈಗ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾರೆ, ಯಾವ್ದನ್ನ ಶುಭ ಕಾರ್ಯಕ್ಕೆ ಹೋಗಕ್ಕಿಲ್ಲ, ಎಲ್ಲಾರು ಕೇಳ್ತಾರೆ ಎಷ್ಟ್ ಜನ ಮಕ್ಕಳು ಎಷ್ಟ್ ಜನ ಮಕ್ಕಳು ಅಂತಾನೆ. ಅದು ಅಲ್ದೇನೆ ಈಗ ಆ ಜಿಲೇಬಿಗೆ ಬೇರೆ ಆಗೈತಿ. ನನಗಿನ್ನ ಹಿಂದ ಮದ್ವೆ ಆದಾಳ ಅವಳು, ಅವಳಿಗೂ ಮಗು ಆಗೈತಿ ಅಂದ್ರೆ ನನಗಾಗಿಲ್ಲ ಅಂತಂದ್ರೆ ಹೆಂಗ್ ಮಾತಾಡ್ತಾರೆ ಗೊತ್ತಾ? ಅದಕ್ಕೆ ನನಗಂತೂ ತುಂಬಾ ಬೇಜಾರಾಗುತ್ತೆ ಅವಾಗ. ಹ್ಮ್ ಅದಕ್ಕೆ ನಾನು ಯಾವ ಮದ್ವೆ ಸೋಬ್ನ ಇಂಥವೆಲ್ಲ ಶುಭ ಕಾರ್ಯಕ್ಕೆ ಹೋಗೋದೇ ಇಲ್ಲ. ಹ್ಮ್ ಅಯ್ಯೋ ಆಡ್ಕಂಬಾರ ಆಡ್ಕೊಂತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಬಿಡೆ ಗೌರಿ. ನಿನಗೂ ಒಂದಾದಾಗ ಅವ್ರು ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಾನು ಇಷ್ಟು ದಿನ ಹಂಗೆ ಆಡ್ಕೊಂಬರಮ್, ನಾನೇನು ತಲೆ ಕೆಡಿಸ್ಕೊಂತಿರ್ಲಿಲ್ಲ ಅದಕ್ಕೆಲ್ಲ. ನನಗೂ ಒಂದಲ್ಲ ಒಂದ್ ದಿವಸ ಮಗು ಆಗುತ್ತೆ ಅಂತ ಭರವಸೆ ಮೇಲೆ ನಾನು ಇದ್ದೆ. ಅದೇವ್ರ ದಯಿಂದ ಹೆಂಗು ನನಗೂ ಆಗೈತಿ. ಹ್ಮ್ ನೀನು ಅಷ್ಟೇ, ನಿನಗೂ ಆಗುತ್ತೆ. ಒಟ್ನಲ್ಲಿ ನಂಬಿಕೆ ಕಳ್ಕೋಬಾರ್ದು ಅಷ್ಟೇನೆ. ಹ್ಮ್ ಸರಿ ಅತ್ಗೆ, ನೋಡೋಣ ಅದು ಯಾವಾಗ ಆಗುತ್ತೋ ಏನೋ ಅಂತ. ನಾವು ಈಗಲೇ ಊರಿಗೆ ಹೋಗ್ಬೇಕು ಅತ್ಗೆ. ಹ್ಮ್ ಜಲ್ ನೋಡ್ಕೊಂಡು ಬಂದ್ಬಿಡ್ರಿ ಅಂತ ಹೇಳಿದ್ರು. ಈ ಜಿಲೇಬಿ ನೋಡಿರಿ, ಅವ್ರ ಅಕ್ಕನ ಮನೆಗೆ ಹೋಗಿ ಕುಕ್ಕೊಂಡಿದ್ದಾಳೆ. ಹಾ ಅವಳಿದ್ರೆ ಇಲ್ಲೇ ಇರ್ಲಿ ಅವಳು, ನಾನು ಹೋಗ್ತೀನಿ ಅತ್ಗೆ ಊರಿಗೆ. ಅವಳು ಯಾವಾಗ ಬರ್ತಾಳೋ ಏನೋ. ಏ ಇರೇ, ಅಲ್ಲಿ ಬೈದಾಗೈತಿ, ಇವಾಗ ಇನ್ನೇನು ಹೋಗ್ತೀಯ ಊರಿಗೆ? ಬೆಳಗ್ಗೆಗೆ ಹೋಗಿರಂತೆ, ಸುಮ್ಮನಿರ್ರಿ. ಹ್ಮ್ ಇಲ್ಲ ಅತ್ಗೆ, ಅಲ್ಲಿ ಕೆಲಸ ಐತೆ, ಮಳೆ ಬೇರೆ ಬಂದೈತೇನೋ, ಹುಳಿ ಕಾಳು ಸೆಲ್ಬೇಕು ಅಂತ ಹೇಳ್ತಿತ್ತಾಯಪ್ಪ, ಅದಕ್ಕೆ ಹೋಗ್ಬೇಕು. ಹ್ಮ್ ಹೌದೇನು, ಸರಿ ಆಯ್ತು ಇರು. ಜಿಲೇಬಿನೂ ಬರ್ತಾಳೆ, ಇಬ್ರು ಜೊತೆಗೆ ಹೋಗಿರಂತೆ. ಹ್ಮ್ ಪಾಪ ಅವಳು ಒಬ್ಳೆ ಇನ್ನೆಲ್ಲಿ ಬರ್ತಾಳೆ ಅವಳು, ಇಬ್ರು ಜೊತೆಗೆ ಹೋಗಿರಂತೆ ಅವ್ನ ಎತ್ಕೊಂಡು. ಹ್ಞೂ ಸರಿ ಆಯ್ತು ಅತ್ಗೆ, ನಿಮ್ಮ ಹತ್ರ ಒಂದೇ ಒಂದು ಮಾತು ಅತ್ಗೆ. ಏನು ಹೇಳ್ ಗೌರಿ? ಅದು ಅದು ನಾನು ಬಸ್ರಿ ಅಂತ ಹೇಳಿ ನನ್ನ ಗಂಡ, ನಮ್ಮ ಅತ್ತೆ, ನನ್ನ ಆದ್ನಿ ಎಲ್ಲರೂ ಸಂತೋಷವಾಗಿದ್ದಾರೆ. ನನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ರು ಇಷ್ಟು ದಿನ ನಾನು ಬಸ್ರಿ ಅಂತನ ಕೇಳ್ದಾಗಿಂದನ. ಆದ್ರೆ ಇವಾಗ ಬಸ್ರಿ ಅಲ್ಲ ಅಂತ ಗೊತ್ತಾದ್ರೆ ನನ್ನ ಹಂಗೆ ನೋಡ್ಕೊಂಬಲ್ಲ ಅನ್ಸುತ್ತೆ. ಅದಕ್ಕೆ ನೀನು ಜಿಲೇಬಿಗೆ ಹೇಳಿ ಅತ್ಗೆ, ಇಲ್ಲಿ ನಡೆದಿರೋ ವಿಷಯನ, ಬಸ್ರಿ ಅಲ್ಲ ಅನ್ನೋ ವಿಷಯನ ನಮ್ಮ ಮನೆಗೆ ಹೇಳ್ಬಾರ್ದಂತೆ ಸದ್ಯಕ್ಕೆ ಅಂತನ. ಅಯ್ಯೋ ಅಲ್ಲ ಕಣೆ ಗೌರಿ, ಆ ವಿಷಯ ಎಂದಾದ್ರೂ ಗೊತ್ತಾಗ್ಲೇಬೇಕಲ್ಲ, ಬಿಡು. ಅಯ್ಯೋ ಇದರಲ್ಲಿ ಮುಚ್ಚಿಕ್ಕಂತದೇನೈತೆ? ನೀನೇನಾದ್ರೂ ಗೊತ್ತಿದ್ದು ಏನ್ ತಪ್ಪು ಮಾಡಿದ್ಯಾ? ನೀನೇನ್ ಸುಳ್ಳು ಹೇಳಿದ್ಯಾ? ಬಸ್ರಿ ಅಂತ ಏನ್ ನಾಟಕ ಮಾಡಿದ್ಯಾ? ಇಲ್ಲ ತಾನೆ. ಪಂಡಿತರು ಹೇಳಿದಕ್ಕೆ ನೀನು ಬಸ್ರಿ ಅಂತ ನಿಮ್ಮ ಮನೆಗೂ ಹೇಳಿದ್ಯಾ ಅಷ್ಟೇನೆ. ಅದನ್ನ ಮುಚ್ಚಿಕ್ಕದ್ರಾಗೆ ಏನು ಅರ್ಥ ಇಲ್ಲ ಗೌರಿ. ಮುಚ್ಚಿಕ್ಕಿದ್ರೆ ಮುಂದೆ ಎಂದಾದ್ರೂ ಗೊತ್ತಾಗೇ ಆಗುತ್ತೆ. ಅವಾಗಾದ್ರೂ ಅವರು ನಿನ್ನ ಬೈತಾರೆ ನೋಡು. ಈಗಲೇ ಹೇಳಿದ್ರೆ ಸುಮ್ಮನೆ ಆಗ್ತಾರೆ, ಬಿಡಪ್ಪ ಏನ್ ಇನ್ನೇನ್ ಮಾಡಕ್ಕಾಗುತ್ತೆ ಅಂತಾನೆ. ಹ್ಮ್ ಅದು ಅಲ್ದೇನೆ ಮುಚ್ಚಿಕ್ಕಿದ್ರೆ ಏನು ಪ್ರಯೋಜನ ಇಲ್ಲ. ಹ್ಮ್ ಎಂದಾದ್ರೂ ಗೊತ್ತಾಗೇ ಆಗುತ್ತೆ ನೋಡು. ಅವೆಲ್ಲ ಗೊತ್ತಿದ್ದು ಗೊತ್ತಿದ್ದು ನಮ್ ತಾಗೆ ನಾಟಕ ಮಾಡ್ಬಿಟ್ಟಲ್ಲ ಅಂತೇಳಿ ನಿನ್ನೂ ಬೈತಾರೆ. ಗೊತ್ತಿದ್ರು ಹೇಳಿಲ್ಲ ಅಂತ ಹೇಳಿ ಜಿಲೇಬಿನೂ ನನ್ನ ಎಲ್ಲಾರನ್ನೂ ಬೈತಾರೆ, ಬೇಜಾರ್ ಮಾಡ್ಕೊಂತಾರೆ ನಿಮ್ಮ ಅತ್ತೆ ನಿನ್ ಗಂಡ. ಅದಕ್ಕೆ ಮತ್ತೀಗ ಇವಾಗ್ಲೇ ಹೇಳ್ಬಿಡೋದೇ ಒಳ್ಳೇದು. ಹಾ ನೀನೇ ಹೇಳ್ಬಿಡು ಊರಿಗೆ ಹೋದ ತಕ್ಷಣ ಹಂಗ. ಅದು ನೀವ್ ಹೇಳೋದೇನೋ ಸರಿ ಅತ್ಗೆ, ಆದ್ರೆ ನಾನು ಬಸ್ರಿ ಆಗಿದ್ದೀನಿ ಅಂತ ನನ್ನ ಗಂಡ ನಮ್ಮ ಅತ್ತೆ ತುಂಬಾ ಸಂತೋಷವಾಗಿದ್ದಾರೆ. ಆದ್ರೆ ಈಗ ಈ ವಿಷಯ ಕೇಳಿದ್ರೆ ಅವ್ರಿಗೆ ಪಾಪ ಬೇಜಾರಾಗ್ಬೋದೇನೋ ಅಂತ. ಹಾ ಅವ್ರಿಗೆ ಯಾಕೆ ಬೇಜಾರ್ ಮಾಡೋದು? ಆ ಚೆನ್ನಾಗಿರ್ಲಿ ಅವರು ಅಂತಾನ ಅಷ್ಟೇನೆ. ಹ್ಮ್ ಇದರಿಂದ ನನಗೇನೋ ಬರೋ ಲಾಭ ಏನು ಇಲ್ಲ ಹೇಳ್ದಿದ್ರೆ, ಅವ್ರು ಸಂತೋಷವಾಗಿರ್ಲಿ ಅಂತ ಅತ್ತಿಗೆ ಅಷ್ಟೇನೆ. ಅಲ್ಲ ಎಲ್ಲರಿಗೂ ಸಂತೋಷ ಆಗುತ್ತೆ ಹಂಗಂತ ಹೇಳಿ ಇರೋ ವಿಷಯನ ಮುಚ್ಚಿಕ್ಕಕ್ಕಾಗುತ್ತಾ? ಮುಂದೆ ಎಂದಾದ್ರೂ ಒಂದ್ ದಿವಸ ಗೊತ್ತಾದಾಗ ಬೇಜಾರ್ ಮಾಡ್ಕೊಂಬಲ್ವಾ ಅವರು? ನಿನ್ ಮೇಲೆ ಸಿಟ್ ಮಾಡ್ಕೊಂತಾರೆ. ಸುಮ್ನಿರು, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಇರೋ ವಿಷಯನ ಈಗಲೇ ಹೇಳ್ಬಿಡು ಹೋಗಿ. ಓ ಏನು ಜಿಲೇಬಿ, ನಿಮ್ಮ ಅಕ್ಕರ ಮಂತಕ್ ಹೋಗಿದ್ದೇನು? ಓ ಯಾವ ಬಟ್ಟೆ ಬೇರೆ ತಂದಿದ್ದೆ? ಯಾ ನಿಮ್ಮ ಅಕ್ಕ ತಂದ್ಲೇನು ನಿನ್ ಮಗುಗೆ? ಹ್ಞೂ ಅತ್ಗೆ, ಹೋದ್ ಸಲ ಬಂದಾಗ್ಲೇನೆ ಕೊಡಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದೇ ಹೋದ್ ಸಲ ಆಗ್ಲಿಲ್ಲ, ಮದ್ವೆ ಪದ್ವೆ ಅದು ಇದು ಅಂತ ಹೇಳಿ ಇತ್ತಲ್ಲ, ಅದಕ್ಕೆ ಕೊಡ್ಸಕ್ಕಾಗ್ಲಿಲ್ಲ. ನಾವು ಊರಿಗೆ ಬಂದಾಗ್ಲೂ ತರ್ಲಿಲ್ಲ. ಅದಕ್ಕೇನೆ ಮೊನ್ನೆ ಒಂದ್ಸಲ ಹೋಗಿದ್ವಿ ನಾನು ನಿಮ್ಮ ಮಾವನು ಯಾಕಂದ್ರೆ ಟೌನ್ಗೆ, ಅವಾಗ ತಕೊಂಬಂದೇನೆ ಅನ್ಸ್ಕೊಂಡು ಅಂತ ಹೇಳಿ ಕೊಟ್ಲು. ಹ್ಮ್.
ನೋಡಿ ಅದಕ್ಕೆ ಚೆನ್ನಾಗಿದಾವ. ಹ್ಞೂ ಕಣೆ ಜಿಲೇಬಿ ಚೆನ್ನಾಗಿದಾವಮ್ಮ. ಹಾ ಈ ನೋಡಿ ಚೆನ್ನಾಗಿದಾವೆ, ನಮ್ಮ ಅಕ್ಕ ಕೊಡ್ಸಿಳು ನನ್ನ ಮಗುಗೆ ಬಟ್ಟೆನ. ಹ್ಞೂ ಚೆನ್ನಾಗಿದಾವೆ ಚೆನ್ನಾಗಿದಾವೆ. ಅಲ್ಲ ಹೊಸವು ಹಳೇವು? ಯಾಕೆ ಗೌರಿ ಹೆಂಗ್ ಕೇಳ್ತೀಯ? ಯಾರಾದ್ರೂ ಹಳೆ ಬಟ್ಟೆ ತಂದು ಕೊಡಕ್ಕಾಗತ್ತಾ? ಹೊಸ ಬಟ್ಟೆನೇ ತಂದಿರೋದು. ಅಲ್ಲ ಕೈಯಾಗ ಹಿಡ್ಕೊಂಬತ್ತಿದ್ದಲ್ಲ ಹಂಗೇನೆ ಕವರ್ನ ಪವರ್ನ ಕಿಕ್ಕೆಂದಂಗೆ, ಅದಕ್ಕೆ ಕೇಳಿದೆ ಹಳೆವ ಹೊಸವ ಅಂತಾನ. ಅಯ್ಯೋ ಕವರ್ನಾಗೆ ಇದ್ವು, ನಾನ್ ನೋಡೋಣ ಅಂತ ಹೇಳಿ ತೆಗಿದ್ನಲ್ಲ, ಆ ಕವರ್ ಬೇರೆ ಇವನು ಹೊರ್ದಾಕ್ತ ನಮ್ಮ ಪಾಪ. ಅದಕ್ಕೆ ನಾ ಕವರ್ ಅಲ್ಲೇ ಬಿಸಾಕಿ ಇವನು ಹಂಗೇನ್ ಬಟ್ಟೆನ ಕೈಯಾಗ ಹಿಡ್ಕೊಂಬಂದೆ. ಹ್ಮ್ ಏ ಗುಂಡ, ನಿಮ್ ದಡಮ್ಮ ನಿನಗ್ ಬಟ್ಟೆ ಕೊಡ್ಸಿಲ್ಲ ಹೊಸವ? ಹಾ ಕೊಡ್ತೀಯ ನಮ್ಮ ಪಾಪುಗೆ ಬಟ್ಟೆನ? ಕೊಡಲ್ಲ ಅತ್ಗೆ. ಅಯ್ಯೋ ಬಟ್ಟೆ ತೋರಿಸ್ತಿದ್ದಂಗೆನೆ ಇಕ್ಕು ಇಕ್ಕು ಅಂತಾನೆ ಕೈ ತೋರಿಸಿ. ಹ್ಮ್ ಅದಕ್ಕೆ ನಾನು ಊರಿಗೆ ಹೋದಾಗ ಇಕ್ತೀನಿ ಬಾರಪ್ಪ ಅಂತ ಹೇಳಿ ಕರ್ಕೊಂಬಂದೆ. ಹಾ ಜಿಲೇಬಿ ಜಿಲೇಬಿ ಸಾಕು ಬಾ, ಊರಿಗೆ ಹೋಗೋಣ. ಹಾ ತಿರ್ಗಾ ತಡವಾದ್ರೆ ಬೈತೈತಲ್ಲಿ ಅಯ್ಯಪ್ಪ. ಹಾ ಊರಿಗೆ ಹೋತಾರು ಜಲ್ ಬರ್ರಿ ಅಂತ ಹೇಳ್ಕೊ ಹೇಳ್ ಕಳ್ಸಿರು, ಅಲ್ಲೇ ಉಳ್ಕೊಂಡಿದ್ದೀರಾ ಅಂತಾನೆ. ನೀನ್ ಬತ್ತೀಯೋ ಹೆಂಗು? ನಾನು ಹೋಗ್ತೀನಿ ಇವಾಗ್ಲೇನೆ. ಅಯ್ಯೋ ಹೋಗನ್ ಹೇಳಿ ಗೌರಿ, ಅದಕ್ಕೆ ಯಾಕೆ ಅಷ್ಟೊಂದು ಅವಸರ ಮಾಡ್ತೀಯ? ಹೋಗನ್ ಈಗ್ಲೇನೆ. ಹಾ ನಾನೇನ್ ಬರಲ್ಲ ಅಂತ ಹೇಳ್ತೀನಿ, ನಾನು ಬರ್ತೀನಿ ನಿನ್ ಜೊತೆಗೇನೆ. ಹಾ ಇಬ್ರ ಜೊತೆಗೆ ಬಂದಿದೀವಿ, ಜೊತೆಗೆ ಹೋಗೋಣ ನಡಿ. ಇರ್ರಿ ನಾಳೆಗೆ ಹೋಗಿರಂತೆ. ಇವಾಗ ಶ್ರಾವಣ ಬೇರೆ ಅಮ್ಮ. ಹಾ ಕೋಳಿನ ಪಳಿನ ಯಾತನ ತಂದು ಮಾಡ್ಬೋದಾಗಿತ್ತು. ಆ, ಇರ್ಲಿ ಬಿಡಿ ಅದಕ್ಕೆ. ಹಾ ಏನು ಬೇಡ, ಇನ್ನೊಂದ್ಸಲ ಬರ್ತೀವಿ, ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ, ಪಾಪ ನೋಡ್ಕೊಂಡು ಅಂತೇಳಿ ಬಂದಿದ್ವಿ ಅಷ್ಟೇನೆ, ಹೋಗ್ತೀವಿ. ಹ್ಮ್ ಸರಿ ಗೌರಿ ಹೋಗು, ಬ್ಯಾಗ್ ತರ ಹೋಗಿ ಹೋಗೋಣ. ಇರ್ರಿ ಅಲ್ಲಿ ಹೋಗ್ತೀರಿ, ಊಟನೂ ಮಾಡ್ದಂಗೆ ಊಟ ಮಾಡೋಗ್ ಒಂದಿಷ್ಟ ಊಟ ಮಾಡಿ ನಿಮ್ಮ ಅಣ್ಣನೂ ಬರುತ್ತೆ, ಹಾ ಅತ್ತೆನೂ ಬರುತ್ತೆ, ಮಾತಾಡ್ಸ್ಕೊಂಡು ಹೋಗಿರಿ ಅಂತ ಹೇಳಿ. ಬೇಡ ಅತ್ತಿಗೆ. ಹಾ ಊಟನ ಅಲ್ಲೇ ಅಕ್ಕೈ ಮಾಡಿದ್ಲು, ಪಕಡ ಮಾಡಿ ಒಂದಿಟ ಇದ್ ಮಾಡಿದ್ಲು, ಚಿತ್ರಾನ್ನ ಮಾಡಿದ್ಲು, ತಿನ್ಕೊಂಬಂದೆ. ಹ್ಞೂ ಯಾತನ ಪಾಯಸನೋ ಯಾತನ ಒಬ್ಬಟ್ಟು ಮಾಡ್ತೀನಿ ಇರು ಅಂತಂದ್ಲು. ಇಲ್ಲ ಕಣಕ ಟೈಮ್ ಆಗುತ್ತೆ, ಹೋಗ್ಬೇಕು ಊರಿಗೆ ಹೋಗ್ಬೇಕು ಅಂತ ಹೇಳಿ ಹೇಳಿ ಅದೇ ಬಂದೆ. ಹ್ಮ್ ಹೋಗ್ತೀವಿ ಬಿಡು. ಅತ್ತೆ ಅತ್ತೆ ಇವರಿಬ್ರು ಊರಿಗೆ ಹೋಗ್ತಾರಂತೆ. ಬಾರಿ ಅಮ್ಮಣಿ ಹೋಗಿವಂತೆ. ಗೌರಮ್ಮ ಒಂದೆರಡು ದಿವಸ ಇರು, ಹೋಗಿವಂತೆ. ತೀರ ಇವಳು ಹೋದ್ರು ಹೋಗ್ಲೇಳು. ಇಲ್ಲ ಕಣಮ್ಮ ಹೋಗ್ಬೇಕು ತಿರ್ಗಾ ನಿನ್ನೊಳಿಯ ಆಮೇಲೆ ಬೈತೈತಿ, ನಾನೊಬ್ಳು ಇಲ್ಲಿ ಉಳ್ಕೊಂಡ್ರಿ. ಹ್ಮ್ ಅಲ್ಲಿ ಯಾರು ಮಾಡೋರಿಲ್ಲ ಅಂತ ಹೇಳಿ ಹೋಗ್ತೀನಿ ಬಿಡು. ಇನ್ನೊಂದ್ಸಲ ಯಾವಾಗನ ಬಂದಾಗ ನಾನು ಒಬ್ಳೆ ಬರ್ತೀನಲ್ಲ, ಅವಾಗ ಇದ್ದೋಗ್ತೀನಿ ಕಿರಣ್. ಹಾ ಇವಾಗ ಹೋಗ್ತೀನಿ. ಅಣ್ಣ ಎಲ್ಗೋದ? ನಿಮ್ಮ ಅಣ್ಣ ಹೊಲ್ದಾಗ ಅಲ್ಲಿ ತೆಂಗಿನ ಗಿಡಕ್ಕೆ ನೀರಿಕ್ಕಿದ್ ನೀರಿಕ್ತಿದ್ನಮ್ಮ. ಹಾ ಕರೆಂಟ್ ಬಂದೈತೇನ ಇವಾಗ, ನೀರಿಕ್ಕಕ್ಕೆ ಹೋಗ್ಯವನಿ. ಅವನಿನ್ನ ಬರೋದು ಆ, ಯಾವಾಗ ಏ- ಏನ ಎಷ್ಟೊತ್ತಾಗುತ್ತೆ ಹೇಳಕ್ಕಾಗಲ್ಲ. ಹ್ಮ್ ಹೌದಾ, ಸರಿ ಬಿಡು ಹಂಗಾರೆ. ಹಾ ಹೋಗ್ತೀವಿ ನಾವು, ಬಂದಾಗ ಹೇಳ್ಬಿಡು ಅಣ್ಣಗೆ. ಹಾ ಬಾರೆ ಜಿಲೇಬಿ ಹೋಗೋಣ. ಸರಿ ಬಾ ಗೌರಿ ಹೋಗೋಣ. ಹಾ, ಊಟ ಮಾಡಂಗಿದೆ ಊಟ ಮಾಡು. ನಾನೇನ ಅಲ್ಲಿ ನಮ್ಮ ಅಕ್ಕರ ಮನೆಗೆ ಊಟ ಮಾಡಿ ಬಂದೆ, ಹೋಗೋಣ ಬಾ. ಬ್ಯಾಗ್ ತರ ಹೋಗಿ. ಬ್ಯಾಗ್ ಎಲ್ಲಿ ತಂದಿದ್ದೀ? ಬ್ಯಾಗ್ ತಂದಿಲ್ಲ ಏನೂ ಇಲ್ಲ, ನೋಡ್ಕೊಂಡು ಹಿಂಗೆ ಹೋಗೋಣ ಅಂತೇಳಿ ಅದೇ ಬಂದ್ವಲ್ಲ. ಹಾ ಬಟ್ಟೆ ಅಷ್ಟೇ ತಂದಿದ್ದು, ಅದ್ ನಿನ್ನೇನು ತಕಮನ ಬಟ್ಟೆ ಬ್ಯಾಗ್, ಪಾಪಕ್ಕೆ ತಂದಿರೋ ಬಟ್ಟೆ ಬ್ಯಾಗ್. ನಡಿ ಹೋಗೋಣ, ಬ್ಯಾಗು ಇಲ್ಲ ಎಂಥದ್ದು ಇಲ್ಲ. ಹೌದಲ್ವೇ, ನಾನು ಬ್ಯಾಗ್ ತಂದಿದ್ದೀವೇನೋ ಅನ್ಕೊಂಡಿದ್ದೆ, ಹಾ ಮರ್ತೇ ಬಿಟ್ಟಿದ್ದೆ. ಸರಿ ಬಾ ಅದಕ್ಕೆ ಬರ್ತೀವಿ, ಅಣ್ಣ ಬಂದಾಗ ಹೇಳ್ರಿ, ಹೋಗ್ತೀನಿ. ಹ್ಞೂ ಸರಿ ಅಮ್ಮ, ಹುಷಾರಾಗಿ ಹೋಗ್ರಿ.
ಏ ನನ್ನ ಮುದ್ದಿನ ಅಳಿಯ, ನಾವು ಹೋಗ್ತಾ ಇದೀವಿ ಊರಿಗೆ. ಹಾ, ಟಾಟಾ ಮಾಡು ಅತ್ತೆಯರ್ಗಿಬ್ರಿಗೂನು. ಟಾಟಾ ಟಾಟಾ ಮಾಡಪ್ಪ ನೀನು ಚಿನ್ನಿ. ಸರಿಯಪ್ಪ ಗುಂಡ, ಹೋಗ್ ಬತ್ತೀಯಾ? <laughs> ಅಲ್ಲ ಅಲ್ಲ ಅಲ್ಲ, ನಗ್ತಾ ಇದ್ದಾನಲ್ಲಪ್ಪ ಗುಂಡ, ಊರಿಗೆ ಹೋಗ್ತೀಯನೋ ಅಂದ್ರೆ. ಹ್ಞೂ ಸರಿ ಅದಕ್ಕೆ ಬರ್ತೀವಿ ನಾವು. ರೀ, ಈ ವ- ಪಾಪನ ಬಟ್ಟೆನ ಯಾವ್ದಾನ ಒಂದು ಕವರ್ನ ಕೈ ತಕನ ಇಕ್ಕೊಂಡು ತಗೊಂಡೋಗಿ ಹಂಗೆ ಹಿಡ್ಕೊಂಡು ಹೋಗ್ತೀರಿ. ಹ್ಞೂ ಕಣೆ ಗೌರಿ, ಹೋಗು ಒಂದು ಕವರ ಇಲ್ಲಾಂದ್ರೆ ಯಾವ್ದಾನ ಒಂದು ಪಾಪಕ್ಕೆ ಬಟ್ಟೆ ತಂದಿದ್ವಲ್ಲ ಅದನ್ನ ತರೋಗ, ಅದಕ್ಕೆ ಇಕ್ಕೊಂಡು ಹೋಗೋಣ. ಹ್ಞೂ ಸರಿ ಆತು, ಇರು ತತ್ತೀನಿ. ತಾಳೆ ಜಿಲೇಬಿ, ಇಚ್ಚ ಆ ಬಟ್ಟೆಗಳು ಇದಕ್ಕೆ. ಏ, ನಾನು ಪಾಪನ ಎತ್ಕೊಂಡಿದ್ದೀನಿ, ನೀನೇ ಇಕ್ಕೇಳ ಗೌರಿ, ಇಕ್ಕೊಂಡು ಹಿಡ್ಕೊಂಬ ಹೋಗೋಣ. ಹ್ಞೂ ಇಕ್ಕೊಂಡಿದ್ದೀನಿ, ನಡಿಯಮ್ಮ ಹೋಗೋಣ. ಹಾಂ ಯಮ್ಮ, ಬರ್ತೀವಿ ಅದಕ್ಕೆ ಬರ್ತೀವಿ. ಏ ಬರ್ತೀನಿ ಅದಕ್ಕೆ. ಹ್ಞೂ ಸರಿ ಆಯ್ತು, ಹುಷಾರು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯಿಂದ ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.